ಒಬ್ಬನಿಗೆ ಒಂದು ರೂಪಾಯಿ ಕೂಡ ದಕ್ಸಲ್ಲ, ಎಲ್ಲ ಸುಟ್ಟು ಭಸ್ಮ ಮಾಡಿಬಿಡ್ತೀನಿ. ಇಷ್ಟು ವರ್ಷಗಳಿಂದ ನನ್ನ ಮಕ್ಕಳು ಚೆನ್ನಾಗಿರಲಿ ಅಂತ ಒಂದೊಂದು ರೂಪಾಯಿ ಕೂಡಿಕ್ಕಿದ್ರೆ ಇವತ್ತು ನಾನು ಮದುವೆ ಆಗ್ತೀನಿ ಅಂತ ಒಬ್ಬನು, ನಾನು ಮದುವೆ ಆಗ್ತೀನಿ ಅಂತ ಒಬ್ಬನು. ಹಾಂ, ಯಾವ ಓನ್ಗೂ ಒಂದು ರೂಪಾಯಿ ಉಳ್ಸಲ್ಲ, ಎಲ್ಲ ಸುಟ್ಟು ಭಸ್ಮ ಮಾಡ್ತೀನಿ, ನೋಡ್ತಾ ಇರ್ರಿ.
ಅಪ್ಪ ಅಪ್ಪ, ನನ್ನ ಮಾತು ಕೇಳಪ್ಪ. ಅಪ್ಪ.
ಯಾರ ಮಾತು ಕೇಳಲ್ಲ ನಾನು.
ಲೇ ಭದ್ರಾ, ಭದ್ರಾ, ಏನಣ್ಣ ನೋಡ್ ಬಾ ಇಲ್ಲ ಅಪ್ಪನ. ಹೋ, ಮಲ್ಕೊಳಕ್ಕೂ ಬಿಡಲ್ಲ. ಅಪ್ಪ, ಇದೇನಪ್ಪ ಬೆಂಕಿ?
ನನ್ನ ಮಗಳಿಗೂ ನನ್ನ ಮೊಮ್ಮಗನಿಗೂ ಒಂದಷ್ಟಿಕ್ಬಿಟ್ಟು ಇನ್ನೆಲ್ಲ ಸುಟ್ಟು ಬೂದಿ ಮಾಡ್ತೀನಿ. ಆ ಬೂದಿನ ಬಳ್ಕಟ್ರಿ ಮೈಯೆಲ್ಲ ನಾನು.
ಅಪ್ಪ, ಯಾಕಪ್ಪ ಹಿಂಗೆಲ್ಲ ಮಾಡ್ತೀಯ ನೀನು? ಹಾಂ, ನಾವು ಯಾರಪ್ಪ, ಬೇರೆಯವರೇನಪ್ಪ? ನೀನು ಎತ್ತ ಮಕ್ಕಳೆಲ್ಲೇನಪ್ಪ? ನಮ್ಗೇನು ದಕ್ಕಬಾರ್ದಂತಂದ್ರೆ ಹೆಂಗಪ್ಪ? ನಾವು ಎಲ್ಲಿಗೆ ಹೋಗೋಣ ಹೇಳಪ್ಪ? ಯಾಕಪ್ಪ ನೀನು ಹುಚ್ಚಿನ ಥರ ಆಡ್ತಾ ಇದೀಯಾ?
ನಾನು ಹುಚ್ಚಿನೇನ ನಾನು?
ಹಂಗಂತಲ್ಲಪ್ಪ, ಅರ್ಥ ಮಾಡ್ಕಪ್ಪ. ನಮಗೂ ಆಸೆಗಳಿರಲ್ಲೇನಪ್ಪ? ಹಾಂ, ನಮಗೂ ಮದುವೆ ಮಾಡ್ಕೊಬೇಕು, ನಮಗೂ ಒಂದು ಮಗು ಬೇಕು, ಈ ಆಸ್ತಿಗೆಲ್ಲ ವಾರಸ್ದಾರನ್ ಬೇಕು ಅನ್ನೋ ಆಸೆ ಇರಲ್ಲೇನಪ್ಪ? ನಿನ್ನ ತಲೆಗೆ ಹೊಟ್ಟೋಗ್ಲಿನ ಎಲ್ಲನೂ? ಹಾಂ, ನಮ್ಮನ್ನು ನೋಡಿ ತಾನೇ ನೀನು ಇಷ್ಟೆಲ್ಲ ಕಷ್ಟಪಟ್ಟು ದುಡ್ಡು ಸಂಪಾದನೆ ಮಾಡಿದ್ದು. ಇವಾಗ ಅದನ್ನೇ ನಮಗೆ ದಕ್ಸಿಲ್ಲ ಅಂತಂದರೆ ಹೆಂಗಪ್ಪ? ಹಾಂ, ಹೆಂಗೆ ಹೇಳು? ನಿನ್ನ ಹೆಸ್ರು ಹೇಳೋಕ್ಕಾದ್ರೂ ಒಬ್ರು ಇರಬೇಕಲ್ಲ.
ಏಯ್, ನನ್ನ ಹತ್ರ ನಾಟಕ ಆಡ್ಬೇಟೆ. ನಾನು ಯಾರ ಮಾತು ಕೇಳಲ್ಲ, ಯಾರ ಮಾತು ಕೇಳಲ್ಲ ಅಂದರೆ ಕೇಳಲ್ಲ. ಬಾರ ಈ ಕಡೆಗೆ, ಬಾನ್ಬಿಡಿ ಈ ಕಡೆಗೆ ಮಾನವಾಗೆ.
ಅಪ್ಪ, ನನ್ನ ಮಾತು ಕೇಳಪ್ಪ, ನನ್ನ ಮಾತು ಕೇಳಪ್ಪ.
ಯಾವನ್ಗೂ ಒಂದಿಷ್ಟೇ ಇಷ್ಟು ಇಷ್ಟೇ ಇಷ್ಟು ದುಡ್ಡು ಉಳ್ಸಲ್ಲ, ಬಂಗಾರ ಉಳ್ಸಲ್ಲ, ಎಲ್ಲ ಸುಟ್ಟು ಭಸ್ಮ ಮಾಡ್ತೀನಿ.
ಆಯ್ತಪ್ಪ, ಸರಿ ಸರಿ ಆಯಿತು. ನಾವು ಇದ್ರಾಗೆ ಎದ್ಬಿಡ್ತೀರಿ, ನಮ್ಮನ್ನು ಸುಟ್ಟು ಭಸ್ಮ ಮಾಡಿಬಿಡು. ಹ್ಞೂ, ಇನ್ನು ಇಷ್ಟೆಲ್ಲ ಕಷ್ಟಪಟ್ಟು ದುಡ್ಡು ಸಂಪಾದನೆ ಮಾಡಿರೋದನ್ನ ನೀನು ಹಾಳು ಮಾಡ್ತೀನಿ ಅಂದಮೇಲೆ ನಾವ್ಯಾಕೆ ಬೇಡ ಅನ್ನೋಣ? ಆಯಿತು, ನಮ್ಮ ಮದುವೆ ಆಗ್ತೀನಿ ಅಂತ ಅಂದಿದ್ದಕ್ಕೆ ತಾನೇ ನಿಂಗೆ ಇಷ್ಟು ಕೋಪ ಬಂದಿರೋದು? ಹಾಂ, ನಮ್ಮನ್ನು ಸುಟ್ಟು ಭಸ್ಮ ಮಾಡಿಬಿಡು. ಒಬ್ಬ ತಂದೆ ಆಗಿ ಮಕ್ಕಳ ಆಸೆನ ಅರ್ಥ ಮಾಡ್ಕೊಂಡಿಲ್ಲ ಅಂತಂದರೆ ಇನ್ನೆಂಥ ತಂದೆನಪ್ಪ ನೀನು? ನಮಗೂ ಏನು ಆಸೆ ಇರಲ್ಲೇನಪ್ಪ? ಏನು ಯಾವಾಗಲೂ ಬರೀ ಕೆಟ್ಟ ಕೆಲಸ ಮಾಡ್ಕೊಂಡೆ ಜೀವನ ಮಾಡೋಕತ್ತೈತಾ? ಆಯಿತು, ನಿನ್ನಿಷ್ಟ ನಿನ್ನಿಷ್ಟ, ಏನಾದರೂ ಮಾಡ್ಕೊ. ನಾನು ಮದುವೆ ಆಗೋಣ, ನನಗೂ ಒಬ್ಳು ಹೆಂಡ್ತಿ ಇರಲಿ ಅಂತ ಆಸೆ ಇತ್ತು. ಮಾಡೋಣ, ಬೇಡ ಅಂತ ಹೇಳ್ತಾ ಇಲ್ಲ ನಾವು. ಕೊಲೆ ಮಾಡೋಣ, ರೌಡಿಸಮ್ ಮಾಡೋಣ, ಆದರೆ ಮನೆಯೊಳಗೆ ನಂಗಂತ ಒಬ್ಳು ಹೆಂಡ್ತಿ ಬೇಡನಪ್ಪ? ನಾವು ಇಲ್ಲೇ ನಿಂತ್ಕೊಂತೀರಿ, ನಿನ್ನ ದುಡ್ಡು ಒಡವೆ ಮಧ್ಯ ನಮ್ಮನ್ನು ಸುಟ್ಬಿಡು, ನಾವು ಸತ್ತೋತೀರಿ. ಹೇಳೋದು ಮಾತು ಕೇಳಪ್ಪ ನೀನು.
ನೀನು ಮಾತಾಡೇ ಬೇಡ ಲೇ ನಂಜುಂಡ, ನೀನು ಮಾತಾಡೇ ಬೇಡ. ನೀನು ಮೋಸಗಾರನು, ನೀನು ದೊಡ್ಡ ಮೋಸಗಾರನು ನೀನು. ನಿನ್ನ ಉಳಿಸಿದ್ದೀನಲ್ಲ, ನನ್ನ ತಪ್ಪು. ಮಗಳನ್ನ ಕದ್ದು ಮುಚ್ಚಿ ರಾತ್ರಿ ರಾತ್ರಿನೇ ಎಲ್ಲೋ ಸಾಗಿಸ್ಬಿಟ್ಟಲ್ಲ ನೀನು, ಮೋಸಗಾರನು ನೀನು.
ಸಾಗಿಸ್ಬಿಟ್ಟಲ್ಲ ಅಂತಂದರೆ ಅಂತ ಚೆನ್ನಾಗಿರೋ ಹುಡುಗಿನ ತಗೊಂಡೋಗ್ಬಿಟ್ಟು ಕೈ ಕಾಲು ಸ್ವಾಧೀನ ಇಲ್ದು ಅನ್ಕೋ ಕೊಡೋಕ್ಕಾತೈತೇನಪ್ಪ? ಕೊಡೋಕ್ಕಾತೈತಾ? ನೀನೇ ಹೇಳು.
ಏನು ಏನು ಹುಡುಕರು ಅಂತ ನಾನು ಕಳಿಸಿದ್ರೆ ಹಾಂ ಹುಡುಕದಿರಾ ಅಲ್ಲಿ ಇಲ್ಲಿ ಇದ್ಕೊಂಡು ಕಾಲಕ್ಕಂ ಬಂದಿದ್ದೀರಾ? ಅದು ನನಗೆ ತಿಳಿದು ಅಂತ ಅನ್ಕೊಂಡಿದ್ದೀನೋ ಭದ್ರಾ?
ಹೌದಪ್ಪ, ನಿಜ ಹೇಳ್ತಾ ಇದ್ದೀನಿ ನಾನು. ಇವಾಗ ಅಕ್ಕನ ಮಗನ್ಗ ಕೊಡ್ಬೇಕು ಕೊಡ್ಬೇಕು ಅಂತ ನೀನೇ ಇದು ಮಾಡ್ತಾ ಇದ್ದಲ್ಲ, ಅಣ್ಣ ಅತ್ತಿಗೆ ಏನೋ ಮಾಡಿದ್ರು, ನಾವು ಹುಡ್ಕಕ್ಕೆ ಹೋಗಿಲ್ಲಪ್ಪ. ಇರೋ ವಿಷಯನೇ ಹೇಳ್ತಾ ಇದ್ದೀರಿ. ಅವನಿಗೆ ಒಂದು ಕೈ ಒಂದು ಕಾಲು ಸ್ವಾಧೀನ ಇಲ್ಲ, ಅವನನ್ನ ಕಟ್ಕೊಳಕ್ಕಾಗತ್ತೇನಪ್ಪ ಅವಳು? ಅವಳದೇ ಆದ ಆಸೆ ಆಗ್ಲಿಲ್ಲೇನಪ್ಪ? ನೀನು ಯಾಕಪ್ಪ ಹಿಂಗೆ ಮಾಡ್ತಾ ಇದೀಯಾ?
ಇಷ್ಟೆಲ್ಲ ನಾಟಕ ಮಾಡ್ತಾ ಇದ್ದೀರಾ, ನನಗೂ ನನ್ನ ಮಗಳಿಗೂ ಮೋಸ ಮಾಡ್ತಾ ಇದ್ದೀರಾ ನೀವು. ನಿಮ್ಗೆ ಯಾರಿಗೂ 1 ರೂಪಾಯಿ ದಕ್ಸಲ್ಲ. ಬೀದಿ ಬೀದಿ ಒಳಗೆ ಭಿಕ್ಷೆ ಬೇಡ್ಕೊಂಡು ತಿನ್ಬೇಕು ನೀವೆಲ್ಲನೂ.
ಆ ಕೆಲಸ ಆಗೋದೇ ಇಲ್ಲ ಆಯಿತಾ? ನಿನ್ನ ಮಗಳೇ ನಿನ್ನ ಹೆಸರು ಹೇಳಿ, ನಾವೆಲ್ಲರೂ ಇಲ್ಲೇ ನಿಂತ್ಕೊಂತೀರಿ. ನಮ್ಮ ಜೊತೆಗೆ ಈ ದುಡ್ಡು ಈ ಒಡವೆ ಎಲ್ಲ ಬೆಂದೋಗ್ಬಿಡ್ಲಿ. ಇಕ್ಕು ಬೆಂಕಿ, ಇಕ್ಕು ಬೆಂಕಿ. ಹೌದಪ್ಪ, ಅವ್ನು ಹೇಳ್ತಾ ಇರೋದು ಸರಿಗಾನೇ ಐತೆ. ಇದ್ರ ಜೊತೆಗೆ ನಮ್ಮನ್ನು ಸುಟ್ಟುಬಿಡಪ್ಪ, ಸುಟ್ಬಿಡು, ನಾವು ಸತ್ತೋಗ್ಬಿಡ್ತೀವಿ. ಯಾರೂ ಇರಬಾರ್ದು, ಇರಬಾರ್ದ್ರಪ್ಪನ ಮಕ್ಕಳು ಮೊಮ್ಮಕ್ಕಳು ಯಾರೂ ಇರಬಾರ್ದು. ನಿನ್ನ ಮಗಳೇ ನಿನ್ನ ಹೆಸರು ಹೇಳಿ. ಇಕ್ಕು ಬೆಂಕಿ, ಇಕ್ಕಪ್ಪ ಬೆಂಕಿ, ಇಕ್ಕು ಬೆಂಕಿ. ಲೇ ಭ್ರಮರ ಬರ ಇಲ್ಲಿ, ಇಲ್ಲಿ ನಿಂತ್ಕೊ ಬರ. ಭದ್ರ ಬರ, ನಮ್ಮನ್ನು ಸೇರಿ ಸಿಕ್ಬಿಡಪ್ಪ. ಸತ್ತೋಗ್ಬಿಡ್ತೀರಿ. ಯಾರಿಗೆ ಬೇಕು ಈ ಜನ್ಮ? ಅವ್ರಿಗೇನು ಆಸೆಗಳಿಲ್ಲ, ಆಕಾಂಕ್ಷೆಗಳಿಲ್ಲ, ಬರೀ ಬೇರೆ ಹೆಣ್ಮಕ್ಳ ಮೇಲೆ ದೌರ್ಜನ್ಯ ಮಾಡ್ಕೊಂಡೆ ಜೀವನ ಮಾಡೋಕತ್ತೈತಾ? ಹಂಗೆಲ್ಲ ಮಾಡಿದ್ರೆ ಪೊಲೀಸರು ಒಂದಲ್ಲ ಒಂದು ದಿವಸ ಎನ್ಕೌಂಟ್ರ್ ಮಾಡಿ ಸಾಯಿಸಿ ಬಿಸಾಕ್ತಾರೆ. ಅವಾಗ ಅದನ್ನೆಲ್ಲ ನೀನೇ ನೋಡಬೇಕು. ಮನೆಯೊಳಗೆ ಎಂತಿ ಒಬ್ಳಿದ್ರೆ, ಮನೆಗೆ ಬಂದಿದ ತಕ್ಷಣ ಎಂತಿ ಮಕ್ಕ ನೋಡಿದ್ರೆ ಅವ್ರು ಎಷ್ಟೇ ಆಯಾಸ ಇದ್ರೂ ಕಮ್ಮಿ ಆಗ್ತೈತೆ.
ಉಪದೇಶಗಳು ಮಾಡ್ತಾ ಇದ್ದೀರಾ? ಉಪದೇಶಗಳು.
ನಾವು ಉಪದೇಶ ಮಾಡ್ತಾ ಇಲ್ಲಪ್ಪ, ನಿನಗೆ ಉಪದೇಶ ಮಾಡೋಷ್ಟು ದೊಡ್ಡೋರಲ್ಲ. ನಮ್ಮ ಆಸೆಗಳು ನಿನ್ನ ಹತ್ರ ಹೇಳ್ತಾ ಇದ್ದೀರ ಅಷ್ಟೇ. ಇಕ್ಬಿಡು ಬೆಂಕಿ, ಇದ್ರ ಜೊತೆಗೆ ನಾವು ಸತ್ತೋಗ್ಬಿಡ್ತೀರಿ, ನೆಮ್ಮದಿಯಾಗಿರಿ ಅಂತೆ.
ಇದೊಂದು ಅವಕಾಶ ಕೊಡ್ತಾ ಇದ್ದೀನಿ ನಿಮ್ಗೆಲ್ಲನೂ. ಈ ಮನೆಗೆ ಎಲ್ಲರೂ ನಾನು ಹೇಳ್ದಂಗೆ ಕೇಳಬೇಕು, ನಾನು ಹೇಳ್ದಂಗೆ ಕೇಳಬೇಕು, ಅರ್ಥ ಆಯ್ತಾ? 1 ರೂಪಾಯಿ ಖರ್ಚು ಮಾಡಬೇಕಂದ್ರೂ ನನ್ನನ್ನು ಕೇಳಿಬಿಟ್ಟೆ ಖರ್ಚು ಮಾಡಬೇಕು. ಅವನೆಲ್ಲೋ ಮಲ್ಲೇಶಿ,
ಎಲ್ಲ ಬೆಂಗಳೂರು ಕೆಲಸ ಐತೆ ಅಂತ ಹೋದ.
ಆ ಜಗ್ಗಪ್ಪನ ಮಗಳನ್ನ ಮದುವೆ ಮಾಡ್ಕೊಂಬಂದ್ರೆ ಅವಳಿಗೂ ಹೇಳ್ಬಿಡು, ನಾವು ಹೇಳ್ದಂಗೆ ಈ ಮನೆಗೆ ನಡಿಬೇಕು ಅಂತ.
ಸರಿನಪ್ಪ ಆಯ್ತು.
ನಾನು ಹೇಳ್ದಂಗೆ ಕೇಳ್ಬೇಕು ನೀವೆಲ್ಲರೂ.
ಹ್ಞೂ ಸರಿನಪ್ಪ ಆಯ್ತು.
ಏಯ್ ಮಾತಾಡೋ,
ಹ್ಞೂನಪ್ಪ ಆಯಿತು. ನೀನು ಹೇಳ್ದಂಗೆ ಇಷ್ಟಿನಿಂದನೂ ನೀನು ಹೇಳ್ದಂಗೆ ಅಲ್ಲೇನಪ್ಪ ಕೇಳ್ತಾ ಇರೋದು ನಾವು? ಹಾಂ ಅಪ್ಪ, ಅಪ್ಪ ಮಲ್ಲೇಶಿ ಬಂದಂಗವನೇ ಅಪ್ಪ.
ನಡಿಯೋ, ಅದೇನೋ ಕೇಳಿ ನಡಿಯೋ ಅವನನ್ನ. ನಾನು ಹೇಳ್ದಂಗೆ ಕೇಳಬೇಕು ಈ ಮನೆಗೆ. ನಾನು ಹೇಳ್ದಂಗೆ ಕೇಳಿಲ್ಲ ಅಂತಂದರೆ ನಾನು ಏನು ಮಾಡ್ತೀನೋ ಗೊತ್ತಿಲ್ಲ.
ಸರಿನಪ್ಪ ಆಯಿತು.
ಲೈ, ನಿನ್ನ ಮಗಳು ಎಲ್ಲವಳು? ಎಲ್ಲವಳ ನಿನ್ನ ಮಗಳು?
ಹಾಂ ನಂಗೆ ತಿಳಿದಪ್ಪ.
ಸುಳ್ಳು ಸುಳ್ಳು ಮಾತಾಡ್ಕೂಡ್ದು.
ನಮಗೆ ತಿಳಿದಿಲ್ಲ, ಇನ್ನು ಅವನು ತಿಳಿತದ? ಅಪ್ಪ, ಅಪ್ಪ ಬಾಯ್ಲೆ.
ಏನೋ
ಚಿಕ್ಕ ಗುಡಿಸಲಲ್ಲಿರೋದು ಅಂತ ಸುಳ್ಳು ಹೇಳ್ತೀಯಾ?
ಏ ತಮಾಷೆ ಮಾಡಿದ ಅಷ್ಟೇ.
ಎಷ್ಟು ದೊಡ್ಡ ಮನೆ. ಹಾಂ.
ಹ್ಞೂ ದೊಡ್ಡ ಮನೆನೇ. ಅಪ್ಪ, ಅಪ್ಪ.
ಲೇ ಲೇ ಬದ್ಮಾಸ್ ನನ್ನ ಮಗನೇ, ಏನೋ ಇದು? ಮಲೇಶೆ.
ಅಪ್ಪ.
ಯಾರೋ ಇವಳು? ಯಾರು ಇವಳು? ಲೇ ಭದ್ರಾ, ಕತ್ತಿ ಎತ್ಕೊಂಬಾರ, ಇವಳು ತಲೆ ಎಗರ್ಸ್ತೀನಿ ನೋಡ. ಯಾವಳ ಇವಳು?
ಅಪ್ಪ ನಾನು ಇಷ್ಟಪಟ್ಟಿರೋ ಹುಡುಗಿನಪ್ಪ ಇವಳು.
ನೀನು ಇಷ್ಟಪಟ್ಬಿಟ್ರೆ ನಾನು ಇಷ್ಟಪಡ್ಬೇಕಲ್ಲ. ಹಾಂ, ಯಾರೋ ಇವಳು? ಯಾರು ಇವಳು?
ನಾನು ಹೆಂಡ್ತೀನಪ್ಪ, ತಾಳಿ ಕಟ್ಟಿದ್ದೀನಿ, ಮದುವೆ ಮಾಡ್ಕೊಂಡಿದ್ದೀನಿ.
ಯಾರೋ ಇವಳು ಹಿಂಗವಳೆ? ಏಯ್, ಒಂದು ಹೆಂಗ್ಸ್ಗಿರು ಕಳೆ ಬರಲ್ಲ ಇವಳ್ಗ, ಇವಳನ್ನ ಮದುವೆ ಮಾಡ್ಕೊಂಬಂದಿದ್ಯಾ? ಹಾಂ,
ಅಪ್ಪ ಇಲ್ಲ, ಅದು ಪ್ಯಾಷನ್ ಅಪ್ಪ, ಪ್ಯಾಷನ್ನು.
ಕಿತ್ತೋಗಿರೋ ಪ್ಯಾಷನ್ಗೆ ಅಷ್ಟು ಬೆಂಕಿ ಹಾಕ ಕಳ್ಸು ಆಚೆಗೆ ಇವಳನ್ನ, ಕಳಿಸು ಆಚೆಗೆ. ಇಲ್ಲ ಅಂತಂದ್ರೆ ಇವಳು ಕತ್ತಿಗೆ ಎಗರ್ಸೇ ಎಗರ್ಸ್ತೀನಿ.
ಅಯ್ಯೋ, ಏನಿದು ಆಚಾರ? ಹಾಂ, ಈ ತಾತನೇನು ಹಿಂಗಂತವನೆ? ಮಲ್ಲೇಶಿ,
ಅದಕ್ಕೆ
ಲಕ್ಷ್ಮವಾಗತ್ತಪ್ಪ ಹುಡುಗಿ. ಕೂದಲು ಇನ್ನು ಮುಂದೆ ಕಟ್ ಮಾಡಿಸ್ಬೇಡಮ್ಮ, ಕೂದಲು ಬಿಟ್ಬಿಡು. ಹ್ಞೂ, ಲಕ್ಷ್ಮವಾಗಿರ್ತೀಯ.
ಅಲ್ಲ, ಅಪ್ಪನಿಗೊಂದು ಮಾತು ಹೇಳಿದಿದ್ರೆ ಎಷ್ಟು ಜೋರಾಗಿ ಮದುವೆ ಮಾಡ್ಕೊಡ್ತಾ ಇದ್ನ ಅಪ್ಪನ. ಏನೋ ಬಂದಿರೋದು ನಿಂಗೆ ರಾತ್ರಿ ರಾತ್ರಿ ಮದುವೆ ಆಗಿ ಕರ್ಕೊಂಬಂದಿದ್ಯಾ ಹುಡುಗಿನ? ಹಾಂ
ಏನೋ ಏಯ್,
ಹಾಂ ಏನಪ್ಪ?
ಎಲ್ಲೋ ಅನಾಥವಾಗಿದ್ದೆ, ತಕೊಂಬಂದು ನಿಂಗೆ ಈ ಸ್ಥಾನ ಕೊಟ್ಟಿದ್ದೀನಿ. ಇವತ್ತು ನೀನು ಇದೇ ಬೆಲೆ ನಾನು ಕೊಡೋದು?
ಅವನು ಯಾವಾಗಿದ್ರು ನಮ್ಮ ತಮ್ಮನೇ, ಈ ಮನೆ ಮಗನೇ ಅವನು. ನೀನೇ ಹೇಳ್ತಾ ಇದ್ದೆ ಯಾವತ್ತೂ ಅವನಿಗೆ ಅನಾಥ ಅಂತ ಗೊತ್ತಾಗ್ಬಾರ್ದು, ಅವನ ಮನ್ಸಿಗೆ ನೋವಾಗಬಾರ್ದು ಅಂತ. ಇವತ್ತು ನೀನೇ ಈ ಮಾತು ಮಾತಾಡ್ತಾ ಇದೀಯಾ? ಹಂಗಾದ್ರೆ ನಾನು ಅನಾಥನ? ನನ್ಗೆ ಯಾರೂ ಇಲ್ಲ
ಏಯ್, ಯಾರು ಇಲ್ಲ ಅಂತ ಅನ್ಕೋಬೇಡ, ನಾನಿದ್ದೀನೋ. ನಾನು ಕೇಳಿದಿದ್ರೆ ಒಂದು ಮಾತು ಮುಂಚಿತವಾಗಿ ಮದುವೆ ಮಾಡ್ಕೊಡ್ತಾ ಇದ್ನಲ್ವ? ಈ ಅರ್ಧ ರಾತ್ರಿಗೆ ಮದುವೆ ಮಾಡ್ಕೊಂಬರೋಂಥ ಪರಿಸ್ಥಿತಿ ಏನಾಯ್ತು ನಿಂಕ?
ಬಿಡು, ನಾನು ಅನಾಥನಲ್ಲ. ನಾನು ಓದ್ತೀನಿ, ನಾನು ಹೆಂಡ್ತಿನ ಕರ್ಕೊಂಡು. ನಂಗೆ ಬೇಕಾಗಿಲ್ಲ ಈ ಮನೆ.
ಬಾಯ್ ಮುಚ್ಚಬೇಕಾ? ಯಾರೋ ಹುಡುಗಿ? ಯಾರು ಹುಡುಗಿ?
ನಂಗೆ ತಿಳಿದು ಫೇಸ್ಬುಕ್ಕಾಗ ಪರಿಚಯ ಆಗಿತ್ತು.
ಏಯ್ ಹುಡುಗಿ, ಯಾವ್ರು ನಿಂದು? ಹಾಂ,
ನಂದು Chikkaballapura ದ ಹತ್ರ ಸಿದ್ದಾಪುರ ಅಂತ.
ಓ, ಸಿದ್ದಾಪುರ ಹುಡುಗಿ.
ಹಾಗಾದರೆ ನಮ್ಮ ಸಂಧ್ಯಾ ಹುಡುಗಿ ಗೊತ್ತಿರ್ತಾಳೆ, ಆಮೇಲೆ ಕೇಳಬೇಕು.
ಎಷ್ಟು ಜನ ನಿಮ್ಮ ಅಪ್ಪನು ನಿಮ್ಮ ಅಮ್ಮನ ಮಕ್ಕಳು?
ನಾನು ನಮ್ಮ ಅಕ್ಕನು ಇಬ್ಬರೇ.
ನಿಮ್ಮ ಅಕ್ಕನ ಮದುವೆ ಆಗದ?
ಹ್ಞೂ, ಆಗೈತೆ ಮದುವೆ. ಆಗಿ ಒಂದು ತಿಂಗಳಾಯ್ತಷ್ಟೇ. ನಮ್ಮ ಭಾವ ಡಾಕ್ಟ್ರು.
ನಿಮ್ಮ ಮನೆಯವರೆಲ್ಲ ಏನು ಕೆಲಸ ಮಾಡ್ತಾರೆ?
ನಾವು ವ್ಯವಸಾಯ ಮಾಡ್ತೀರಿ. ನಮ್ದೆರಡು ಗಾರ್ಮೆಂಟ್ಸ್ ಫ್ಯಾಕ್ಟ್ರಿ ಐತೆ.
ಎಷ್ಟು ಜನ ಅವ್ರೆ ನಿಮ್ಮ ಮನೆಗೆ?
ನಾವೆಲ್ಲ ಒಂದು 10-11 ಜನ ಇದ್ದೀರಿ.
ಓ, ತುಂಬಿದ ಕುಟುಂಬದಿಂದ ಬಂದಿರೋಳು ನೀನು. ಈ ದುರ್ಬುದ್ಧಿ ಯಾಕೆ ಬಂತು ನಿಂಕ? ಇವನಿಂದ ಓಡ್ ಬರೋ ದುರ್ಬುದ್ಧಿ?
ಏನೋ ಮಲೇಶಿ ಇಷ್ಟ ಆದ ಅದಕ್ಕೆ.
ಬರೋದು ಬಂದಿದೀಯಾ, ಏನು ಮಾಡೋಕ್ಕಾಗಲ್ಲ. ನಿನಗೋಸ್ಕರ ಅಲ್ದಿದ್ರು ನನ್ನ ಮಕ್ಕಳಿಗೋಸ್ಕರನಾದರೂ ನಾನು ತಲೆ ಬಗ್ಸ್ಲೇಬೇಕು. ಈ ಮನೆಗೆ ನಾನು ಹೇಳ್ದಂಗೆ ಕೇಳಬೇಕು. ನಾನು ಕೇಳ್ದಿರ ಏನಾದರೂ ನಡೆದ್ರೆ ಒಬ್ಬೊಬ್ಬರು ಏನು ಮಾಡ್ತೀನಿ ಅಂತ ನನಗೆ ಗೊತ್ತಿಲ್ಲ.
ಬಿಡು, ನಾನು ಅನಾಥನಲ್ಲ, ನಾನು ಮನೆ ಬಿಟ್ಟು ಹೋಗ್ತೀನಿ, ನಾನು ಹೆಂಡ್ರನ್ನ ಕರ್ಕೊಂಡು. ಏ ನಿಂತ್ಕೊಳ್ಳಲ್ಲ, ಬಾಯಿ ಮುಚ್ಕೊಂಡು.
ಯಾರ ಹೇಳಿದ್ದು ನೀನು ಅನಾಥನಂತ?
ನೀನೇ ಹೇಳಿದ್ದು.
ನಡಿಯೋ ಕರ್ಕೊಂಡು ಒಳಕ್ಕೆ. ನಾನು ಹೇಳ್ದಂಗೆ ನಡಿಬೇಕು, ಇಲ್ಲ ಅಂತಂದ್ರೆ ಚೆನ್ನಾಗಿರಲ್ಲ.
ಹ್ಞೂ ಆಯ್ತು ಬಿಡು, ಇಷ್ಟಿನಿಂದ ನೀನು ಹೇಳ್ದಂಗೆ ತಾನೇ ನಾನು ಇದ್ದಿದ್ದು.
ನಾನು ಕೇಳ್ಬಿಟ್ಟು ಮದುವೆ ಮಾಡ್ಕೊಂಬಂದೇನು?
ಹ್ಞೂ, ಅದೊಂದೇ ಆಗಿದ್ದು ತಪ್ಪು ಬಿಡು. ಓ
ಎದುರು ವಾಸ ಬೀಳ್ತಾ ವೇಟ್ಗಳ.
ಹ್ಞೂ, ನಮ್ಮ ಅಪ್ಪನ ವಾದಿಸ್ತೀರೇನು ಪಕ್ಕದ ಮನೆಯವ್ರಿಗೆ ವಾಸಕ್ಕತ್ತದೆ.
ಇರಮ್ಮ, ಆರ್ತಿ ತರ್ತೀನಿ ಇರು.
ಒಟ್ನಾಗ ನನ್ನ ಮಾನ ಮರ್ಯಾದೆ ತೆಗಿಬೇಕಂತಾನೆ ಉಟ್ಕೊಂಡಿದ್ದೀರ ಅನ್ನುವ.
ಬಿಡು, ನಾನು ಅನಾಥನು, ನನ್ನ ಮನೆ ಬಿಟ್ಟು ಹೋಗ್ತೀನಿ.
ಮುಚ್ಚಬೇಕು ಬಾಯೆ. ಮನೆಗೆ ದೊಡ್ಡೋರವ್ರೆ, ಅವ್ರನ್ನ ಕೇಳಬೇಕು ಅನ್ನೋ ಪರಿಜ್ಞಾನ ಇಲ್ಲ. ಏನಮ್ಮ, ನಿಮ್ಮ ಅಪ್ಪನು ನಿಮ್ಮ ಅಮ್ಮನ ಏನು ಬುದ್ಧಿ ಕಲ್ಸವ್ರೆ ನಿಂಗೆ? ಹಾಂ, ಹಿಂಗೆ ಇವನಿಂದ ಓಡ್ ಬಂದಿದ್ಯಲ್ಲ ನೀನು. ನೋಡಮ್ಮ, ಬರೋದು ಬಂದಿದ್ಯಾ, ನಾನು ಹೇಳ್ದಂಗೆ ಕೇಳಂಗಿದ್ರೆ ಈ ಮನೆಗೆ ಜಾಗ ಇಲ್ಲ ಅಂತಂದ್ರೆ ಒಬ್ಬೊಬ್ರನ್ನ ಒದ್ದು ಆಚೆಗೆ ಹಾಕ್ತೀನಿ, ಹುಷಾರ್.
ಮುಂದುವರಿಯುವುದು.